ಹಾಯ್ ಸ್ನೇಹಿತರೆ, welcome to A M S Kannada. ಕನಸಿನಲ್ಲಿ ನೀರು ಕಂಡರೆ ಶುಭವೋ ಅಶುಭವೋ? ಕನಸಿನಲ್ಲಿ ನೀರು ಬಂದರೆ ಅದಕ್ಕೆ ಹಲವು ಅರ್ಥಗಳಿವೆ. ಅಂದರೆ ಯಾವ ರೀತಿಯ ನೀರನ್ನು ನೋಡಲಾಗುತ್ತದೆ ಎಂಬುದರ ಆಧಾರದ ಮೇಲೆ ಅರ್ಥಗಳು ಅವಲಂಬಿತವಾಗಿರುತ್ತದೆ. ನೀರು ಭಾವನೆಗಳ ಸಂಕೇತವಾಗಿದೆ. ಹಾಗೆಯೇ ನೀರು ದೈವಿಕತೆಗೆ ಸಂಬಂಧಿಸಿದೆ. ಆಂಗ್ಲ ಭಾಷೆಯಲ್ಲಿ ಪ್ರವಾಹವನ್ನು ಫ್ಲಡ್ ಎಂದು ಕರೆಯುತ್ತಾರೆ. ಇವುಗಳನ್ನು ಅತ್ಯಂತ ನೈಸರ್ಗಿಕ ವಿಪತ್ತುಗಳೆಂದು ಪರಿಗಣಿಸಲಾಗಿದೆ. ಪ್ರವಾಹ ಬಂದಾಗಲೆಲ್ಲ ಸಮಸ್ಯೆಗಳಾಗುತ್ತವೆ. ಕನಸಿನಲ್ಲಿ ನದಿ, ಜಲಪಾತ, ಬಾವಿ, ಕೊಳಕು ನೀರು, ಮಳೆ, ಈಜುವುದು, ಸ್ನಾನ ಮಾಡುವುದು ಅಥವಾ ಸಮುದ್ರದ ನೀರನ್ನು ನೋಡುವುದರ ಅರ್ಥವೇನು? ಈ ಕನಸು ಶುಭ ಸೂಚಕವಾಗಿರುತ್ತದೆ ಅಥವಾ ಅಶುಭ ಸೂಚನೆಯಾಗಿರುತ್ತದೆ ಎಂಬುದನ್ನು ನೋಡೋಣ ಬನ್ನಿ. ಒಂದು, ಕನಸಿನಲ್ಲಿ ನೀವು ಸಮುದ್ರವನ್ನು ನೋಡಿದರೆ ಅದು ನಮಗೆ ಸಂಪತ್ತು ಮತ್ತು ಖ್ಯಾತಿಯ ಸಾಧನೆಯನ್ನು ಸೂಚಿಸುತ್ತದೆ. ವಿಶೇಷವಾಗಿ ಉದ್ಯೋಗ ಅಥವಾ ವೃತ್ತಿಯ ಜನರಿಗೆ ಈ ಕನಸು ತುಂಬ ಶುಭಕರವಾಗಿದೆ. ಇದು ಅವರ ಜೀವನದಲ್ಲಿ ಉದ್ಯೋಗದಲ್ಲಿ ಬಡ್ತಿ ಮತ್ತು ಪ್ರಗತಿಯ ಸಾಧನೆಯನ್ನು ತೋರಿಸುತ್ತದೆ. ತುಂಬಿದ ಬಾವಿ. ಕೆಲವರು ಕನಸಿನಲ್ಲಿ ಪೂರ್ತಿ ತುಂಬಿದ ಬಾವಿಯನ್ನು ನೋಡುತ್ತಾರೆ. ಈ ಕನಸು ತುಂಬ ಅದೃಷ್ಟಶಾಲಿಯಾಗಿದೆ ಮತ್ತು ಈ ಕನಸು ಹೇಳುತ್ತದೆ ಅವರ ಜೀವನದಲ್ಲಿ ಅವರು ಬಹಳಷ್ಟು ಯಶಸ್ಸನ್ನು ಸಾಧಿಸುತ್ತಾರೆ. ಅವರು ತೊಡಗಿರುವ ಹಣಕಾಸು ಯೋಜನೆಗಳು ಹೆಚ್ಚಿನ ಯಶಸ್ಸು ನೀಡಲಿದೆ ಮತ್ತು ಸಾಕಷ್ಟು ಹಣವನ್ನು ಪಡೆಯುತ್ತಾರೆ ಎನ್ನುವುದೇ ಈ ಕನಸಿನ ಅರ್ಥ. ಮಳೆ ಮತ್ತು ಶುದ್ಧವಾದ ನದಿ ನೀರು. ಕನಸಿನಲ್ಲಿ ದೊಡ್ಡ ಪ್ರಮಾಣದ ಮಳೆಯ ಹನಿಗಳನ್ನು ನೋಡಿದರೆ ಅವರ ಹಿಂದಿನ ಸಮಸ್ಯೆಗಳಿಂದ, ಕಷ್ಟಗಳಿಂದ ಬಹಳ ಬೇಗ ಮುಕ್ತಿ ಪಡೆಯಲಿದ್ದಾರೆ ಎಂದರ್ಥ. ನೀವು ಕನಸಿನಲ್ಲಿ ನದಿ ನೀರನ್ನು ನೋಡಿದರೆ ಅದು ನಿಮಗೆ ಒಳ್ಳೆಯ ಸಂಕೇತವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನದಿ ನೀರನ್ನು ಕನಸಿನಲ್ಲಿ ಕಂಡರೆ ಮನುಷ್ಯನ ಆಸೆ ಆಕಾಂಕ್ಷೆಗಳು ಬಹುಬೇಗ ಈಡೇರುತ್ತವೆ, ಅದೃಷ್ಟವು ಬದಲಾಗಲಿದೆ ಎಂದರ್ಥ. ನದಿಯಲ್ಲಿ ಸ್ನಾನ ಮಾಡುತ್ತಿರುವ ಹಾಗೆ ಕನಸು ಕಂಡರೆ ಈ ಕನಸು ರೋಗಿಗಳಿಗೆ ವಿಶೇಷವಾಗಿ ಒಳ್ಳೆಯದು ಮತ್ತು ಈ ಕನಸು ವ್ಯಕ್ತಿಯ ಆಯುಸ್ಸು ಮತ್ತು ಆರೋಗ್ಯವನ್ನು ಹೆಚ್ಚಿಸಲು ಈಗ ಉತ್ತಮ ಸಮಯವೆಂದು ಹೇಳುತ್ತದೆ. ನೀರಿನಲ್ಲಿ ಅಥವಾ ನದಿಯಲ್ಲಿ ಮುಳುಗುತ್ತಿದ್ದ ಹಾಗೆ ಕನಸು ಕಂಡರೆ ಈ ಕನಸು ಅವರಿಗೆ ಸ್ವಲ್ಪ ಕೆಟ್ಟ ಸೂಚನೆಯನ್ನು ನೀಡುತ್ತದೆ ಮತ್ತು ಜೀವನದ ತೊಂದರೆಗಳ ಬಗ್ಗೆ ಹೇಳುತ್ತದೆ. ನೀರಿನಲ್ಲಿ ಈಜುವುದು. ಕನಸಿನಲ್ಲಿ ನೀರಿನಲ್ಲಿ ಈಜುವುದನ್ನು ಕಂಡರೆ ಶೀಘ್ರದಲ್ಲೇ ಅವರ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎಂದರ್ಥ. ಜಲಪಾತ ಮತ್ತು ಶುದ್ಧ ಸ್ಪಷ್ಟವಾದ ನೀರನ್ನು ಕನಸಿನಲ್ಲಿ ನೋಡಿದರೆ ಅದು ತುಂಬ ಶುಭಕರವಾಗಿದೆ. ಹರಿಯುವ ಹೊಳೆ, ಸ್ಪಷ್ಟವಾದ ಜಲಪಾತವು ಅವರ ಆಧ್ಯಾತ್ಮಿಕ ಸಂತೋಷವನ್ನು ವ್ಯಕ್ತಪಡಿಸುತ್ತದೆ. ಅವರ ಜೀವನದ ಎಲ್ಲ ದುಃಖಗಳು ಬೇಗನೆ ಹೋಗುತ್ತವೆ ಎನ್ನುವುದನ್ನು ಇದು ಹೇಳುತ್ತದೆ. ಇದು ಸುಖ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಜೀವನದಲ್ಲಿ ಬೇಗನೆ ಯಶಸ್ಸನ್ನು ಸಾಧಿಸುತ್ತಾರೆ ಎನ್ನುವುದನ್ನು ತಿಳಿಸುತ್ತದೆ. ಅದಕ್ಕಾಗಿಯೇ ಹರಿಯುವ ನೀರು, ಸ್ಪಷ್ಟ ನೀರು ಜೀವನದಲ್ಲಿ ಶುಭ ಸಂಕೇತವಾಗಿದೆ.
ಅದೇ ರೀತಿ ಕನಸಿನಲ್ಲಿ ಪ್ರವಾಹವನ್ನು ಕಂಡರೆ ಅದು ನಿಮಗೆ ತೊಂದರೆ ಮತ್ತು ಮುಂಬರುವ ಸಮಯದ ದುಃಖದ ಸಂಕೇತವಾಗಿದೆ. ಕನಸಿನಲ್ಲಿ ಪ್ರವಾಹವನ್ನು ನೋಡುವುದು ಎಂದರೆ ಶೀಘ್ರದಲ್ಲೇ ಯಾವುದೇ ಕೆಟ್ಟ ಸುದ್ದಿಯನ್ನು ಕೇಳುತ್ತೇವೆ ಎಂದರ್ಥ. ಕನಸಿನಲ್ಲಿ ಕೊಳಕು ಮತ್ತು ಕಲುಷಿತ ನೀರು ಕಂಡರೆ ಇದು ಅಶುಭದ ಸಂಕೇತವಾಗಿದೆ. ಎಂದರೆ ಅವರ ಜೀವನದಲ್ಲಿ ಶೀಘ್ರದಲ್ಲೇ ಬಹಳಷ್ಟು ತೊಂದರೆಗಳು ಬರಲಿದೆ ಎಂದರ್ಥ. ಶುಭ ಕಾರ್ಯವನ್ನು ಪ್ರಾರಂಭಿಸಲು ಯೋಚಿಸುತ್ತಿದ್ದರೆ ಅದನ್ನು ಸ್ವಲ್ಪ ಸಮಯದವರೆಗೆ ಮುಂದೂಡಬೇಕು. ಆ ಕೆಲಸದಲ್ಲಿ ಅವರು ಎಂದಿಗೂ ಯಶಸ್ವಿಯಾಗುವುದಿಲ್ಲ ಎನ್ನಲಾಗುತ್ತದೆ. ಹೀಗೆ ನೀರನ್ನು ಕನಸಿನಲ್ಲಿ ಕಂಡರೆ ಒಂದೊಂದು ಕನಸುಗಳು ಒಂದೊಂದು ಅರ್ಥವನ್ನು ಕೊಡುತ್ತವೆ. ಕೆಲವೊಂದು ಕನಸುಗಳು ಶುಭ ಸಂಕೇತವಾಗಿದ್ದರೆ ಇನ್ನು ಕೆಲವು ಅಶುಭವಾಗಿವೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.